ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Ramya vlogs kannada ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸಂಕ್ರಾಂತಿ ಹಬ್ಬ ಬಂತು, ವಿಂಟರ್ ಸೀಸನ್ ಬಂತು ಅಂದರೆ ಅವರೆಕಾಳದ ಸುಗ್ಗಿ ಅಂತಲೇ ಹೇಳ್ಬೋದು. ನಾವಿವತ್ತು ಆ ಅವರೆಕಾಳನ್ನ ಬಳಸ್ಕೊಂಡು ಒಂದು ಸ್ನ್ಯಾಕ್ಸ್ ರೆಸಿಪಿನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮಿನಿಮಮ್ ಒಂದು 6 to 8 ಮಂತ್ಸ್ವರೆಗೂ ನಾವು ಇದನ್ನ ಸ್ಟೋರೇಜ್ ಮಾಡಿಟ್ಕೊಬೋದು. ಈ ವಿಂಟರ್ ಸೀಸನಲ್ಲಿ ಚಳಿಗಂತೂ ಸಂಜೆ ಟೀ ಸ್ನ್ಯಾಕ್ಸಿಗೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸ್ ಸ್ನ್ಯಾಕ್ಸಿಗೂ ಸಹ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೆಸಿಪಿನ ತುಂಬಾ ಈಸಿಯಾಗಿ ಪಟ ಪಟ ಅಂತ ಒಂದು ಅರ್ಧ ಗಂಟೆಯಲ್ಲಿ ನಾವು ಮಾಡ್ಕೊಬೋದು. ಅದಕ್ಕೂ ಮುಂಚೆ ನಾವು ಅವರೆಕಾಳನ್ನ, ಗಟ್ಟಿಯಾಗಿರೋಂಥ ಅವರೆಕಾಳನ್ನ ಇಲ್ಲಿ ನೆನೆಸಿ ಇಚ್ಕೊಬೇಕಾಗುತ್ತೆ. ನಾನು ಸಹ ನಮ್ಮ ಹೊಲದಲ್ಲೇ ಬೆಳೆದಿರೋಂಥ ಅವರೆಕಾಳನ್ನ ತುಂಬ ಗಟ್ಟಿರೋಂಥ ಅವರೆಕಾಳನ್ನ ತಂದು ನೆನೆ ಹಾಕ್ಕೊಂಡಿದ್ದೆ. ಅದು ತುಂಬಾ ಚೆನ್ನಾಗಿ ಬಂದಿತ್ತು. ಆ ರೆಸಿಪಿನ ಇವತ್ತು ನಿಮ್ಮ ಜೊತೆ ನಾನಿಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಆ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಪ್ಲೀಸ್ ನನ್ನ ಚಾನಲ್ ಯಾರೋ ಹೊಸ್ದಾಗಿ ನೋಡ್ತಾ ಇದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಈಗ ನಾನು ಒಂದು ಮಿನಿಮಮ್ 1.5 ಕೆ ಜಿಯಿಂದ 2 ಕೆ ಜಿಯಷ್ಟು ಅವರೆಕಾಳನ್ನ ಸುಲಿದು ನೆನೆಹಾಕ್ಕೊಂಡಿರೋಂಥದ್ದು, ಗಟ್ಟಿ ಇರೋಂಥ ಅವರೆಕಾಳು. ನೀವು ಕೊಂಡ್ಕೊಂಬರೋದಾದರೆ ನೋಡ್ಕೊಂಡು ತೊಗೊಂಡು ಕೊಂಡ್ಕೊಂಬನ್ನಿ. ನಾನಿದರಲ್ಲಿ ಆರಿಸ್ಕೊಂಡು ಹಿಚ್ಕೊಳ್ತಾ ಇರೋಂಥದ್ದು. ನನಗೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅವರೆಬೇಳೆ ಹೆಚ್ಕೋದು, ಹಾಗಾಗಿ ಅಮ್ಮನ ಹತ್ರನೇ ಇಲ್ಲಿ ಹಿಚ್ಕಿಸ್ಕೊಂಡ್ಬಂದಿದ್ದೆ. ಮಿನಿಮಮ್ 1 ಕೆ ಜಿಯಷ್ಟು ನಾನು ಹಿಚ್ಕಿರೋಂಥ ಅವರೆಕಾಳನ್ನ ತೊಗೊಂಡಿರೋಂಥದ್ದು. ಅದರಲ್ಲಿ ನಾನು ಈ ಹಸಿರು ಅವರೆಕಾಳನ್ನೆಲ್ಲ ತೆಗೆದು ಬರೀ ವೈಟ್ ಇರೋಂಥ ಅವರೆಕಾಳನ್ನ ತೊಗೊಂಡಿದ್ದೀನಿ. ನೀವು ಅಷ್ಟೇ ವೈಟ್ ಇರೋಂಥ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಗಟ್ಟಿ ಇರುತ್ತೆ. ಹಾಗಾಗಿ ಇದಕ್ಕೆ ಬೇಕಾಗಿರೋಂಥದ್ದು ಅವರೆಬೇಳೆ, ಕಡಲೆ ಬೀಜ, ಕಡಲೆ, ಕೊಬ್ಬರಿ, ಅವಲಕ್ಕಿ. ನಾನಿಲ್ಲಿ ಯಾವುದೇ ಥರ ಕ್ವಾಂಟಿಟಿ ಹೇಳ್ತಿಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಯಾವ ಪದಾರ್ಥ ಜಾಸ್ತಿ ಬೇಕು ಅದನ್ನ ಜಾಸ್ತಿ ಹಾಕ್ಕೊಬೋದು. ನಾನು ಯಾವುದೇ ರೀತಿ ಇಲ್ಲಿ ನಿಮಗೆ ಅಳತೆನ ಹೇಳ್ತಿಲ್ಲ. ಗೋಲ್ಡ್ ವಿನ್ನರ್ ಒಂದು ಎಣ್ಣೆ ಬೇಕಾಗುತ್ತೆ, ರುಚಿಗೆ ಉಪ್ಪು, ಖಾರ, ಅರಿಶಿನ. ನಾನಿಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಈ ಥರ ಜರಡಿ ಒಂದು ತೊಗೊಬೇಕಾಗತ್ತೆ. ನಾನು ಈ ಜರಡಿನ ಈ ಸೀಸನಲ್ಲೇ ತೊಗೊಂಡಿದ್ದು, ಅದು ಈ ಬೇಳೆ ಮಾಡಲಿಕ್ಕೆ ಬೇಕು ಅಂತಲೇ ನಾನು ತೊಗೊಂಡಿರೋಂಥದ್ದು. ನಮಗೆ ಎಣ್ಣೆ ಕಾದ ತಕ್ಷಣ ಚೆನ್ನಾಗಿ ಕಾಯಿಸಬೇಕು ಎಣ್ಣೆನ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಈ ಥರ ಅವರೆಕಾಳನ್ನ ಫಸ್ಟು ಹಾಕ್ಕೊಂಡು ಚೆನ್ನಾಗಿ ಅವರೆಕಾಳನ್ನ ರೋಸ್ಟ್ ಮಾಡ್ಕೊಬೇಕಾಗುತ್ತೆ. ಅವರೆಕಾಳು ರೋಸ್ಟ್ ಆಗೋದು ನಿಮಗೆ ಸೌಂಡಲ್ಲೇ ಗೊತ್ತಾಗ್ತಾ ಹೋಗುತ್ತೆ, ಕಲರು ಸಹ ಚೇಂಜ್ ಆಗ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಒಂದೊಂದು ಮಿನಿಟ್ಗೂ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಮಿನಿಮಮ್ ಒಂದು 5 to 10 ಮಿನಿಟ್ಸಲ್ಲಿ ಅವರೆಕಾಳು ರೆಡಿ ಆಗುತ್ತೆ. ಅದು ಸೌಂಡು ಸಹ ಬರುತ್ತೆ. ನಾವು ಈ ಥರ ಜರಡಿ ತಂದು ಮೇಕು ಕೆಳ ಮೇಲೆ ಮೇಲೆ ಹಿಂಗೆ ಮಾಡಿದಾಗ ಸೌಂಡ್ ಗೊತ್ತಾಗುತ್ತೆ ನಿಮಗೆ. ಅಬ್ಸರ್ವ್ ಮಾಡಿ ಒಂದು ಸತಿ ಸ್ವಲ್ಪ ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಕಡಲೆ ಬೀಜನೂ ಸಹ ಅಷ್ಟೇ, ಕಲರು ಚೇಂಜ್ ಆಗ್ತಾ ಹೋಗುತ್ತೆ, ಸೌಂಡು ಸಹ ಚೇಂಜ್ ಆಗ್ತಾ ಹೋಗುತ್ತೆ. ಅದು ಫುಲ್ ರೋಸ್ಟ್ ಆದಾಗ ಸೌಂಡ್ ಬರೋದೇ ಬೇರೆ ಥರ ಇರುತ್ತೆ. ಅದನ್ನ ನಾನಿಲ್ಲಿ ತೋರಿಸ್ತಿದ್ದೀನಿ ಯಾವ ರೀತಿ ಸೌಂಡ್ ಬರುತ್ತೆ ಅಂತ. ನೋಡಿ, ಈ ರೀತಿ ಸೌಂಡ್ ಬರುತ್ತೆ. ಕಡಲೆ ಬೀಜನೂ ಸಹ ಇದೇ ರೀತಿ ಸೌಂಡ್ ಬರುತ್ತೆ. ಅಷ್ಟೊತ್ತಿಗೆ ಕಡಲೆ ಬೀಜನೂ ಆಗಿತ್ತು. ಕಡಲೆ ಬೀಜನ ನಾನಲ್ಲಿ ಜರಡಿಗೆ ತಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಸಿಲಿಕ್ಕೆ ಅನುಕೂಲ ಆಗುವಂಥ ಜರಡಿನ ನೀವು ಇಟ್ಕೊಳ್ಳಿ. ಯಾಕೆಂದರೆ ಆ ಪದಾರ್ಥಗಳಲ್ಲಿ ಎಣ್ಣೆ ಅಂಶ ಜಾಸ್ತಿ ಇದ್ದರೆ ನಮಗೆ ತಿನ್ನೋಕ್ಕೂ ಸಹ ಅಷ್ಟು ಟೇಸ್ಟ್ ಇರೋಲ್ಲ. ಹಾಗಾಗಿ ಚೆನ್ನಾಗಿ ಎಣ್ಣೆ ಬಸ್ಕೊಳ್ಳೋಂಥ ಒಂದು ಜರಡಿ ಮುಖಾಂತರ ನಾವು ಈ ಥರ ಎಲ್ಲ ಪದಾರ್ಥಗಳನ್ನು ಸೋಸ್ಕೊಬೇಕಾಗುತ್ತೆ. ನಾನು ಒಂದೊಂದೇ ಹಾಕ್ದಾಗೆ ಎಣ್ಣೆ ಬಸಲಿಕ್ಕೆ ಬಿಡ್ತಾಯಿದ್ದೆ. ಇಲ್ಲಿ ಕಡಲೆನೂ ಸಹ ನಾವು ಹಾಕಿದ ತಕ್ಷಣ ಎಣ್ಣೆಯಲ್ಲಿ ತೇಲ್ತಾ ಬರುತ್ತೆ. ಅಷ್ಟು ತೇಲ್ತಾ ಬಂದರೆ ಸಾಕಾಗುತ್ತೆ. ಇಲ್ಲಿ ನೆಕ್ಸ್ಟು ಕಡಲೆ ಆದ ತಕ್ಷಣ ನಾನಿಲ್ಲಿ ಕೊಬ್ಬರಿನ ಸೇರಿಸ್ಕೊಂಡು ನೋಡಿ, ಈ ಥರ ಎಣ್ಣೆ ಚೆನ್ನಾಗಿ ಬಸಿಯುತ್ತೆ. ಅದರಲ್ಲಿ ಕೊಬ್ಬರಿನೂ ಸಹ ಕಲರ್ ಸ್ವಲ್ಪ ಬ್ರೌನ್ ಶೇಡ್ ಬರೋವರೆಗೂ ನಾವಿಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕಾಗತ್ತೆ. ಟೇಸ್ಟು ಸಹ ಬ್ರೌನ್ ಬಂದರೆ ನಮಗೆ ಚೆನ್ನಾಗಿರೋಂಥದ್ದು. ಹಾಗಾಗಿ ನಾನಿಲ್ಲಿ ಬ್ರೌನ್ ಬರೋವರೆಗೂ ರೋಸ್ಟ್ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ. ನೆಕ್ಸ್ಟು ಮೀಡಿಯಮ್ ಫ್ಲೇಮಲ್ಲಿ ನೋಡಿ, ಇಲ್ಲೆಲ್ಲ ರೋಸ್ಟ್ ಆಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅವಲಕ್ಕಿ ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಬೇಗ ಸಿಹಿಯೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಬೇಕಾಗುತ್ತೆ. ಇಷ್ಟಕ್ಕೆ ನಾನೆಲ್ಲ ತೋರಿಸಿರೋಂಥ ಪದಾರ್ಥಗಳನ್ನ ಕರ್ಕೊಂಡು ಆಗಿತ್ತು. ಈಗ ಎಲ್ಲ ಪದಾರ್ಥಗಳು ನಾನಿಲ್ಲಿ ಒಂದು ಬಾಣಲಿಗೆ ಒಂದು ದೊಡ್ಡದಾಗಿರೋಂಥ ಒಂದು ಪಾತ್ರೆ ತೊಗೊಳ್ಳಿ. ನೀವು ಯಾವ್ದಾರು ಪಾತ್ರೆ ದೊಡ್ಡದಾಗಿರೋಂಥ ಪಾತ್ರೆ ತೊಗೊಂಡ್ರೆ ಸಾಕಾಗುತ್ತೆ. ಕರಿಬೇವನ್ನು ಸಹ ಇಲ್ಲಿ ನಾನಿಲ್ಲಿ ಎಣ್ಣೆಯಲ್ಲಿ ಫ್ಲೇಮ್ ಆಫ್ ಮಾಡಿದ್ದೀನಿ. ಈ ಕಾದಿರೋಂಥ ಎಣ್ಣೆಗೆ ಹಾಕ್ಕೊಂಡು ತಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನೂ ಇಲ್ಲಿ ರೋಸ್ಟ್ ಮಾಡಿಕೊಂಡು ಕರ್ದಿರೋಂಥ ಎಲ್ಲ ಪದಾರ್ಥಗಳನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಎಲ್ಲ ಪದಾರ್ಥಗಳನ್ನ ಸೇರಿಸ್ಕೊಂಡು ಒಂದು ಚಮಚದಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಖಾರ, ಉಪ್ಪು. ನಾನಿಲ್ಲಿ 1.5 ಚಮಚದಷ್ಟು ಖಾರ, ಒಂದು 3/4 ಚಮಚದಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಇರುವಾಗಲೇ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ತುತ್ತೆ. ಸ್ವಲ್ಪ ಟೇಸ್ಟ್ ನೋಡಿ, ಯಾವ್ದಾದ್ರು ಕಮ್ಮಿ ಇದೆ ಸ್ವಲ್ಪ ಸೇರಿಸ್ಕೊಂಡು, ಸ್ವಲ್ಪ ಉಪ್ಪು ಖಾರ ಕಮ್ಮಿ ಅನ್ನಿಸ್ತು ಮತ್ತೆ ಒಂದು ಕಾಲು ಕಾಲು ಚಮಚದಷ್ಟು ಉಪ್ಪು ಖಾರ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅವರೆಕಾಳು ಮಿಕ್ಚರು ರೆಡಿ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಈ ಮಿಕ್ಸ್ಚರ್ ಮಿನಿಮಮ್ ಒಂದು 15ರಿಂದ 20 ದಿವಸ ಇರೋ ಅಷ್ಟೊತ್ತಿಗೆ ಖಾಲಿಯಾಗಿರುತ್ತೆ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. Thank you friends, thank you for watching. Bye.